ಬಹುಜನ್ ಟಿವಿಗೆ ಆತ್ಮೀಯವಾದ ಸ್ವಾಗತ. ಸರ್ವರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿಯ ಕವನದಳ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ದಿವ್ಯಶ್ರೀ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಈ ಸಂದರ್ಭದಲ್ಲಿ ಕವನದಳ ಗ್ರಾಮ ಪಂಚಾಯಿತಿಯ ಕಾಂಗ್ರೆಸ್ನ ಹಿರಿಯ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ತಂಡ ಸನ್ಮಾನ್ಯ ಸಹಕಾರ ಸಚಿವರಾದ ಕೆಎನ್ ರಾಜಣ್ಣ ಅವರನ್ನ ಭೇಟಿ ಮಾಡಿ ಸಚಿವರಿಂದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ದಿವ್ಯಶ್ರೀ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ಬಹುಜನ್ ಟಿವಿಯೊಂದಿಗೆ ನೂತನ ಅಧ್ಯಕ್ಷರು ಹಾಗೂ ಮುಖಂಡರು, ಸದಸ್ಯರುಗಳು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಕೆ ನಾರಾಯಣಪ್ಪ, ಮಾಜಿ ಪಂಚಾಯಿತಿ ಅಧ್ಯಕ್ಷರು ಮತ್ತು VSSN ಅಧ್ಯಕ್ಷರು, ಹಾಲಿ ಕಾಂಗ್ರೆಸ್ ಮುಖಂಡರು. ಈ ದಿನ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ನಮ್ಮ ಕೆ.ಎನ್. ರಾಜಣ್ಣನವರು ಏನು ಸಚಿವರಿದ್ದಾರೆ, ಅವರ ಮಗ ರಾಜೇಂದ್ರ ಅವರಿದ್ದಾರೆ. ಇವರ ಆಶೀರ್ವಾದಗಳೊಂದಿಗೆ ಇವತ್ತೇನು ನಮ್ಮ ಪಂಚಾಯತಿನಲ್ಲಿ 19 ಜನ ಮೆಂಬರ್ಸ್ ಇದ್ದಾರೆ, ಅವರ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ನಾವೆಲ್ಲ ಮುಖಂಡರುಗಳು ಸೇರಿ ಇಂಥವ್ರು ಮಾಡಬೇಕಪ್ಪ, ಇವರು ಒಳ್ಳೆಯ ಜನ ಅಂತ ಹೇಳಿದಕ್ಕೆ ಎಲ್ಲರೂ ಒಮ್ಮತವಾಗಿ ಇವತ್ತು ಅವ್ರನ್ನ ಆಯ್ಕೆ ಮಾಡಿದರೆ, ಅದಕ್ಕೆ ಅವ್ರಿಗೆಲ್ಲರಿಗೂ ನನ್ನ ಅಭಿನಂದನೆಗಳು.
ಸಚಿವರಾದಂಥ ರಾಜಣ್ಣವರು ಮತ್ತು ವಿಧಾನಸಭಾ ಪರಿಷತ್ ಸದಸ್ಯರಾದಂಥ ರಾಜೇಂದ್ರಣ್ಣವರ ಆಶೀರ್ವಾದದಿಂದ ಮತ್ತು ಊರಿನ ಮುಖಂಡರು ಹಾಗೂ ನಮ್ಮೆಲ್ಲ ಸದಸ್ಯರ ಆಶೀರ್ವಾದದಿಂದ ಅವರು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದ.
ಇದು ನೂತನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ದಿವ್ಯಾ ಮೇಡಮ್ ಅವರ ಮಾತುಗಳಾಗಿರುತ್ತೆ.
ನಿನ್ನೆ ದಿವಸ 6ನೇ ತಾರೀಕು ಕನ್ನಡದಳ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರ ಚುನಾವಣೆ ನಡೀತು. 19 ಜನ ಸದಸ್ಯರಿದ್ದು 19 ಜನ ದಿವ್ಯಶ್ರೀ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಮಗೆ ಸಂತೋಷ ವಿಚಾರ. ಉಪಾಧ್ಯಕ್ಷರು ಕೋಟೆಂದವರು ಮುಂಚೆ ಆಗಿದ್ದರು. ಇದು ಇವರಿಗೆ ನಿನ್ನೆ ಚುನಾವಣೆ ನಡೀತು. ದಿವ್ಯಶ್ರೀ ಅವರಿಗೆ ಎಲ್ಲ 19 ಜನ ಸದಸ್ಯರನ್ನು ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ತುಂಬ ಸಂತೋಷವಾದ ವಿಚಾರ.
ನಮ್ಮೂರಲ್ಲಿ ದಿವ್ಯಶ್ರೀ ಬೀರಣ್ಣ ಅವ್ರಿಗೆ ಚುನಾವಣೆ ಅಂದರೆ ಅಧ್ಯಕ್ಷರ ಚುನಾವಣೆ ನಡೆದು, ಆ ಚುನಾವಣೆಯಲ್ಲಿ ದಿವ್ಯಶ್ರೀ ಬೀರಣ್ಣ ಅವರು ಬಹುಮತದಿಂದ, ಅಂದರೆ ಅವಿರೋಧವಾಗಿ ಸರ್ವಾನುಮತದಿಂದ ಎಲ್ಲ ಸದಸ್ಯರು ಒಗ್ಗೂಡಿ ಈ ಒಂದು ದಿವ್ಯಶ್ರೀ ಬೀರಣ್ಣ ಅವ್ರನ್ನ ಆಯ್ಕೆ ಮಾಡಿದ್ದಾರೆ.